ಬೀದರ್ನಲ್ಲಿ ಕಿರಿಯ ಸಂಸದರೆಂಬ ಹೆಗ್ಗಳಿಕೆ ಪಾತ್ರರಾಗಿದ್ದ ಸಾಗರ್ ಖಂಡ್ರೆ ಅವರ ಗೆದ್ದ ಬಳಿಕ ಬೀದರ್ನಲ್ಲಿ ಎಲ್ಲೆಡೆ ವಿಜಯೋತ್ಸವ ಸಂದರ್ಭ ಆಚರಣೆ ನಡೆಸಿದ ಎಬಿವಿಪಿ ಹಾಗೂ ದಲಿತರ ಒಕ್ಕೂಟ. ಬೀದರ್ನ ಅಂಬೇಡ್ಕರ್ ವೃತ್ತ ಬಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಮನವನ್ನು ಸಲ್ಲಿಸಿದ ಸಾಗರ್ ಖಂಡ್ರೆ ಅವರು ತೆರೆದ ವಾಹನದಲ್ಲಿ ಮೆರವಣಿಗೆಯ ಮುಖಾಂತರ ಜನರಿಗೆ ಅಭಿನಂದನೆ ಸಲ್ಲಿಸುತ್ತಾ ಕುಣಿದಾಡುತ್ತಾ ಗುಲಾಲ್ ಹಚ್ಚಿಕೊಂಡು ಸಂದರ್ಭ ಆಚರಣೆಯನ್ನು ಮಾಡಿದರು. ಈ ಸಂದರ್ಭ ಆಚರಣೆಯಲ್ಲಿ ಸಂವಿಧಾನಕ್ಕೆ ಸಿಕ್ಕ ಜಯ, ಜನರು ಇಟ್ಟಿರುವ ಸಂವಿಧಾನದ ಮೇಲೆ ವಿಶ್ವಾಸ. ಬೀದರ್ನಲ್ಲಿ ಸತ್ಯಕ್ಕೆ ಜಯವಾಗಿದೆ, ಸಂವಿಧಾನ ವಿರೋಧಿಗಳ ಹೆಡೆಮುರಿಯನ್ನು ಕಟ್ಟಿದ್ದಾರೆ ಜನರು ಎಂದು ಹೇಳಿದರು. ಮೇಲೆ ಹೆಜ್ಜೆಯನ್ನು ಹಾಕಿದ ದಲಿತರ ಮುಖಂಡರ ಬಾಬು ಪಾಸ್ವಾನ್, ಅನಿಲ್ ಬೆಲ್ದರ್, ಅಬ್ದುಲ್ ಮುನ್ನಾ ಸೇಠ್, ಮಾರುತಿ ಪ್ರದೀಪ್ ಶಾಯ್ ಸಿಂಧೆ ಸೇರಿದಂತೆ ಹಲವರು ಜನರು ಸಂಭ್ರಮಾಚರಣೆಯಲ್ಲಿ ಕಾಣಿಸಿಕೊಂಡರು.
ಬಸವನ ನಾಡಿನಿಂದ ಬೀದರ್, ಬೀದರ್ದಲ್ಲಿ ಯಾವುದೇ ಒಂದು ಕ್ರಾಂತಿ ಆಗ್ತಂದ್ರೆ ಅದು ಕರ್ನಾಟಕದ ಇತಿಹಾಸ ಕಿರೀಟ ಬೀದರ್ ಜಿಲ್ಲೆ. ಇಲ್ಲಿಂದ ನಿಮಗೆಲ್ಲ ಗೊತ್ತಿರಬೇಕು, ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಸಂವಿಧಾನ ಸಂರಕ್ಷಣಾ ಸಮಿತಿ, ದಲಿತ ಸಂಘರ್ಷ ಸಮಿತಿ ಐಕ್ಯಗಳ ಒಕ್ಕೂಟದ ಹೋರಾಟದ ನೇತೃತ್ವದಲ್ಲಿ ಈ ದೇಶದ ಏನು ಮೋದಿ ಅಹಂಕಾರ ಇತ್ತು, ಇವತ್ತು ಬಿ ಜೆ ಪಿ ಅಹಂಕಾರ ಏನಿತ್ತು ದೇಶದಲ್ಲಿ, ಇವತ್ತು ಭಾರತದ ಜನತೆ ಮತ್ತು ಬೀದರ್ದ ವಿಶೇಷ ಜನತೆ ಗೊತ್ತಾ ತೀರ್ಪನ್ನು ಕೊಟ್ಟಿದ್ದಾರೆ. ಇವತ್ತು ಅವ್ರು ಮುನ್ನೂರ ಮೂರು ಸೀಟ್ ಇದ್ದಿದ್ದು ಇವತ್ತ ದೋಸೋ ಚಾಳಿಸ್ ಬಂದು ನಿಂತಾರೆ ಅವ್ರು. ಇವತ್ತು ಅವ್ರ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತಿರು, ಅವ್ರದೇ ಖುದ್ದು ಅವ್ರಿಗೆ ಪತ ಇಲ್ಲಿ ಗೊತ್ತು. ಈಗ ತಾನೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಜಿ, ರಾಹುಲ್ ಗಾಂಧೀಜಿ, ಪ್ರಿಯಾಂಕಾಜಿ ಹಾಗೂ ಇನ್ನಿತರ ಎಲ್ಲ ಇಂಡಿಯಾ ಒಕ್ಕೂಟದ ಮುಖಂಡರುಗಳು ಈಗ ತಾನೇ ಪತ್ರಿಕಾಗೋಷ್ಠಿಯ ಉದ್ದೇಶ ಮಾತಾಡಿದ್ದಾರೆ. ಇವತ್ತು ದೇಶದ ಸಂವಿಧಾನದ ಉಳಿಸ್ಲಿಕ್ಕೆ ಮತ್ತು ಎಲ್ಲ ದೇ ಇಡೀ ದೇಶದ ಇದ್ದಂಥ S C, S T, O B C, ಆದಿವಾಸಿ ರೈತರು ಕೈ ಜೋಡಿಸಿದ ಫಲವಾಗಿ ಇಂದು ದೇಶದಲ್ಲಿ ಎಷ್ಟು ಅಭೂತಪೂರ್ವ ವಿರೋಧ ಪಕ್ಷಕ್ಕೆ ಜನರ ಆಶೀರ್ವಾದ ಕೊಟ್ಟಿದ್ದಾರೆ. ಅದರಂತೆ ಬೀದರ್ದಲ್ಲಿ ಇವತ್ತ ಸಾಗರ್ಜಿ ಖಂಡ್ರೆಯವರು ಇವತ್ತು ಒಂದು ಲಕ್ಷ ಮೇಲ್ಪಟ್ಟು ಇವತ್ತು ಗೆಲುವನ್ನು ಇಲ್ಲಿ ಸಾಧಿಸಿ ಇಂಥ ಒಂದು ಚಿಕ್ಕ ವಯಸ್ಸಿನಲ್ಲೇ ಇವತ್ತ ಬೀದರ್ದ ಧ್ವನಿಯಾಗಿ ಇವತ್ತ ಪಾರ್ಲಿಮೆಂಟಿಗೆ ಹೋಗ್ತಾ ಇದ್ದಾರೆ. ಇದು ಜನರ ಗೆಲುವು, ಇದು ಸಂವಿಧಾನದ ಗೆಲುವು ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಅದರ ಜೊತೆ ಜೊತೆಯಲ್ಲಿ ಸಂವಿಧಾನದ ಗೆಲುವಿಗೆ ಶ್ರಮ ಪಡ್ತಕ್ಕಂತಹ ಎಲ್ಲ ಬೀದರ್ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಎಲ್ಲ ಪ್ರಮುಖರುಗಳಿಗೆ ನಾನು ಅಭಿನಂದಿಸ್ತೇನೆ. ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆ ಹೋರಾಟಗಾರರಿಗೆ, ಪ್ರಮುಖರಿಗೆ ಮತ್ತು ವಿಚಾರವಂತರಿಗೆ ಈ ಒಂದು ಗೆಲುವನ್ನು ಸಲ್ಲುತ್ತದೆ ಅಂತ ಹೇಳಿ.
ಸರ್, ಮ್ಯಾಜಿಕ್ ನಂಬರ್ ಕುರಿತು ಏನಾಗಬೇಕು?
ಮ್ಯಾಜಿಕ್ ನಂಬರ್ ಕುರಿತು ಅವರಿಗೂ ಬಂದಿಲ್ಲ. ದೇಶದಲ್ಲಿ ಯಾವುದೇ ಒಂದು ಪಕ್ಷಕ್ಕೆ ಈ ದೇಶದ ಜನರು ಸ್ಪಷ್ಟ ಬಹುಮತ ನೀಡಿಲ್ಲ. ಹಾಗಾಗಿ ಏನು ಮೋದಿ ಅವರು ಹೇಳ್ತಾ ಇದ್ದರು, ಅವರು ಅವ್ರ ಗರ್ವಭಂಗ ಆಗಿದೆ. ಹೀಗಾಗಿ ಮೋದಿ ಅವರಿಗೆ ಪ್ರಧಾನಮಂತ್ರಿ ಆಗಲಿಕ್ಕೆ ಯಾವುದೇ ಅರ್ಹತೆ ಇಲ್ಲ. ಅದಕ್ಕಾಗಿ ಇವತ್ತ ಎನ್ ಡಿ ಎ ಕೂಟ ನಮ್ದೇನು ಕೂಟ ಇದೆ, ಅದನ್ನ ನಾಳೆ ಸಭೆ ಆಗ್ತಾ ಇದೆ. ಇಂಡಿಯಾ ಕೂಟದ ಸಭೆ ಆಗಿ ಅಲ್ಲಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಆಗಲಿ ಸರ್ಕಾರ ರಚನೆ ಮಾಡ್ತಕ್ಕಂಥದ್ದು ಅಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಆ ಅದ ಮಹತ್ವದ ನಿರ್ಣಯ ಕೈಗೊಳ್ತಾರೆ. ನಮ್ಮ ಬೀದರದ ಗೆಲುವು ಇವತ್ತ ಇಲ್ಲಿ ಬಸವ, ಬುದ್ಧ, ಅಂಬೇಡ್ಕರ, ಶಾಹು, ಫುಲೆ ಅನುಯಾಯಿಗಳ ಗೆಲುವು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮೊಟ್ಟ ಮೊದಲನೇದಾಗಿ ಬೀದರ್ ಜಿಲ್ಲೆಯ ಎಲ್ಲ ಮತದಾರರಿಗೆ ಅಭಿನಂದಿಸ್ತೀವಿ. ಬೀದರ್ ಜಿಲ್ಲೆ ಸತತವಾಗಿ ಎರಡು ವರ್ಷದಿಂದ ದಲಿತ ಸಂಘಟನೆಗಳು ನಿರಂತರವಾಗಿ ಮನುವಾದ ವಿರುದ್ಧ ಮಾಡಿದಾರ. ಕೆಲವು ಖೋಬಾ ಹೇಳಿರು, ಕೆಲವು ಅದು ಕಾಂಗ್ರೆಸ್ ಕೇವಲ ಒಂದು ಮೂರ್ನಾಲ್ಕು ಜಾತಿ ಮಾತ್ರ ಮತ ಮಾಡ್ತಾರ ಅಂತ ಹೇಳಿದ್ರು. ಇವತ್ತು ಖೋಬಾರಿಗೆ ಗೊತ್ತಾಗಿದೆ ಯಾರು ಮತ ಮಾಡಿದಾರ, ಯಾರು ಮತ ಮಾಡಿಲ್ಲ ಅಂತೇಳಿ ಖೋಬಾರ್ ಅರ್ಥ ಮಾಡ್ಕೋಬೇಕು. ಕೇವಲವಾಗಿ ಬೀದರ್ ಮತದಾರರಿಗೆ ಹಗುರವಾಗಿ ಮಾತಾಡಿದರೆ ಅದಕ್ಕೆ ಇವತ್ತು ತಕ್ಕ ಪಾಠ ಕಲಿಸಿದ್ದಾರೆ. ಇವತ್ತು ಕೋಮುವಾದಿ ಶಕ್ತಿಯನ್ನು ಇವತ್ತು ಇಲ್ಲಿ ಮಂಡಿ ಊರಿದೆ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಇಂಡಿಯಾ ಅಲಯನ್ಸ್ ಸರ್ಕಾರ ಬರ್ತಾ ಇದೆ. ಅದಕ್ಕೆ ಬೀದರ್ ಜಿಲ್ಲೆ ಎಲ್ಲಾ ಜನರಿಗೆ ನಾನು ನನ್ನ ಪರವಾಗಿ ಅಭಿನಂದಿಸ್ತೀನಿ, ಧನ್ಯವಾದ ಕೂಡ ಹೇಳಕ್ ಬಯಸ್ತೀನಿ ನಾನು.
ಗೊತ್ತಿರ್ತಕ್ಕಂಥದ್ದು ಬೀದರ್ ಜಿಲ್ಲೆಯಲ್ಲಿ, ಇವನ್ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಕ್ರಾಂತಿಯಾಗಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲ ಕಾಂಗ್ರೆಸ್ನ ಅಭ್ಯರ್ಥಿಗಳು ಜಯಶಾಲಿ ಆಗಿದ್ದಾರೆ ಅಂತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಅದರ ಜೊತೆಗೆ ಈ ದೇಶದ ಸಂವಿಧಾನ ಉಳಿತು ಅಂತಕ್ಕಂಥ ಭಾವನೆ, ಅದು ದೇಶದ ಸಂವಿಧಾನ ಉಳಿತಾ ಇದೆ ಅಂತಕ್ಕಂಥ ಒಂದು ವಿಶ್ವಾಸ, ಆತ್ಮವಿಶ್ವಾಸ ನಮ್ಗೆ ಇವತ್ತು ಬಂದಿದೆ. ಇದೇ ಬೀದರ್ ನಾಡಿನಿಂದ ನಾವು ಸಂವಿಧಾನ ಸಂರಕ್ಷಣಾ ಸಮಿತಿಯನ್ನು ಮಾಡೋದ್ರ ಜೊತೆಗೆ ನಾವೇನದಂದ್ರೆ ಒಂದು ಹೋರಾಟವನ್ನು ಕೈಗೊಂಡಿದ್ವಿ. ಮನುವಾದಿ ಕ್ಯಾಂಡಿಡೇಟ್ ಅನ್ನ ಹಾರ ಅವರಿಂದ ಸೋಲಿಸಿ ಮತ್ತೆ ಕಾಂಗ್ರೆಸ್ ಗೆಲುವು ಆಗ್ಬೇಕು. ಸಾಗರ್ ಖಂಡ್ರೆ ಅವರು ಮುಂದೆ ಬಂದು ಗೆಲ್ಲು ಗೆಲುವಾಗಿದೆ. ಈ ಗೆಲುವು ಈ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತರು, ಹಿಂದುಳಿದವರು, ದಲಿತರು ಮತ್ತೆ ಸಂವಿಧಾನ ಸಂರಕ್ಷಣಾ ಸಮಿತಿಯ ಎಲ್ಲ ಬಂಧುಗಳಿಗೆ ಸೇರ್ತದೆ ಅಂತಕ್ಕಂಥ ಮಾತನ್ನ.